ಹಲೋ ಹಾಲ್ ನಮಸ್ಕಾರ ಎಲ್ರಿಗೂ, welcome back to our channel. Friends, ನಾನಿವತ್ತು ವಿಂಡೋ ಕರ್ಟನ್ಗೆ ಯಾವ ರೀತಿ ಟಿಪ್ಸ್ನ ಯೂಸ್ ಮಾಡಿದ್ರೆ ನೀಟಾಗಿ ಕಾಣುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಾವು ಒಂದು ಕಡೆ ಸೈಡ್ಗೆ ಬೆಳಗ್ಗೆ ಟೈಮ್ ತೆಗೆದ್ರೆ ನೋಡಿ ಈ ಥರ ಸಣ್ಣ ಸಣ್ಣ ಕಾಣ್ತಾ ಇರುತ್ತೆ, ಅಷ್ಟು ಲುಕ್ ಕಾಣಿಸಲ್ಲ. ಕೆಳಗಡೆ ಎಲ್ಲ ಮಾಮೂಲಿ ಬಟ್ಟೆ ಥರ ಒಂದು ಕಡೆ ಹೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಇವಾಗ ನಾವು ಒಂದು ಕಡೆ ಅದನ್ನು ಪುಷ್ ಮಾಡಿದ್ರು ತಳ್ಳಿದ್ರು ನೀಟಾಗಿರೋ ಥರ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ಯಾವ ರೀತಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಕ್ಕೆ ಸಿಂಪಲಾಗಿ ನಾನು ಪೈಪ್ ಥರ ಯೂ ಇರೋದನ್ನು ಅಂದರೆ ನೀವು ಏನು ಬೇಕಾದ್ರೂ ಯೂಸ್ ಮಾಡೋದು, ಈ ಶೇಪಲ್ಲಿ ಇರೋದನ್ನು ಯಾವ್ದಾದ್ರು ಯೂಸ್ ಮಾಡಿ. ನಾನಿಲ್ಲಿ ಈ ಊದ್ಬತ್ತಿ ಇರುತ್ತಲ್ವ, ಸೊ ಅದ್ರ ಕೊಳವೆನ ಯೂಸ್ ಮಾಡ್ತಾಯಿದ್ದೀನಿ. ಇದು ಮನೆಯಲ್ಲೇ ಸಿಗುತ್ತೆ, ಹಾಗೆ ವೆಯ್ಟ್ ಕೂಡ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾನಿಲ್ಲಿ ತ್ರೀ ಇಂಚಸ್ಗೆ ಒಂದು ಥರ ಕಟ್ ಮಾಡ್ಕೊಂಡಿದ್ದೀನಿ. ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಮ ಮನೇಲಿ ಕರ್ಟನ್ ಎಷ್ಟಿರುತ್ತೆ ಸೊ ಅದ್ರ ಪ್ರಕಾರ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಇದನ್ನು ಜೋಡಿಸ್ಬೋದು. ಮನೇಲಿ ಎಲ್ಲರ ಮನೇಲೂ ಯೂಸ್ ಆಗೋ ಅಂಥದ್ದೇ. ಸೊ ಇದನ್ನು ನಾವೇನು ದುಡ್ಡು ಕೊಡ್ತಾರೋ ಹಾಗಿಲ್ಲ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಇದು ಮಾಡಲಿಕ್ಕೆ ಅಂತಲೇ ಊದ್ಬತ್ತಿದು ಕೊಳವೆ ಏನು ಬರುತ್ತೆ ಅಲ್ವಾ, ಸೊ ಪೈಪ್ ಥರ ಒಳಗಡೆ ಅದನ್ನು ಎತ್ತಿಟ್ಕೊಂಡಿದ್ದೆ. ಸೊ ಮೂರು ಎತ್ತಿಟ್ಟಿದ್ದೆ, ಮೂರರಲ್ಲಿ ಈ ರೀತಿ ಒಂಬತ್ತಾಗಿದೆ. ಸೊ ಇವಾಗ ಇದನ್ನು ಯಾವ ರೀತಿ ಹಾಕೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ನೀಟಾಗಿ ಚಾಕು ಸಹಾಯದಿಂದ ಕಟ್ ಮಾಡಿಕೊಂಡು ಈ ಶೇಪಲ್ಲಿ ಇಟ್ಕೊಂಡ್ರೆ ಇವಾಗ ಕರ್ಟನ್ ನಾವೇನು ಹಾಕಿರ್ತೀವಲ್ವ, ಸೊ ಆ ಕರ್ಟನ್ನ ರಿಮೂವ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಹಾಕಿರ್ತೀವಲ್ವ, ಸೊ ಈ ಕರ್ಟನ್ನ ನಾವು ರಿಮೂವ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ವಿಡಿಯೋ ಮಾಡ್ತಿರೋದ್ರಿಂದ ನಮ್ಮ ಹಸ್ಬೆಂಡ್ಗೆ ಹೆಲ್ಪ್ ಮಾಡೋಕ್ಕೆ ಹೇಳಿದ್ದೆ. ಸೊ ಹಾಗಾಗಿ ಅವರು ಇದೊಂದು ಹೆಲ್ಪ್ ಮಾಡ್ತಿದ್ದಾರೆ ಅಷ್ಟೇ. ಸೊ ನೋಡಿ, ಈ ಥರ ಕರ್ಟನ್ನ ತೆಗಿ ಫುಲ್ ರಿಮೂವ್ ಮಾಡಿಕೊಂಡು ಮಧ್ಯ ಮಧ್ಯ ಏನು ಬರುತ್ತೆ ಅಲ್ವಾ, ಸೊ ಆ ಜಾಗಕ್ಕೆ ಈ ಥರ ಒಂದು ಕೊಳವೆನ ಹಾಕಬೇಕಾಗತ್ತೆ. ಸೊ ಅದು ಯಾವ ರೀತಿ ಅಂತ ನಾನು ನಿಮ್ಮ ಜೊತೆ ಇವಾಗ ಶಿ ನೋಡಿ ನೋಡಿ ನೀಟಾಗಿ ನೋಡ್ಕೊಳ್ಳಿ. ನೋಡಿ, ಫಸ್ಟು ಒಂದು ರಿಂಗ್ ಹಾಕಿದ ಮೇಲೆ ಈ ಥರ ಒಂದು ಕೊಳವೆನ ಅದರೊಳಗಡೆ ಹಾಕಬೇಕು. ಸೊ ನೋಡಿ, ಈ ಥರ ಹಾಕ್ತಿದಾರಲ್ವ, ಹಾಗೇನೆ ಒಂದು ರಿಂಗ್ ಆದಮೇಲೆ ಒಂದು ಕೊಳವೆ, ಒಂದು ರಿಂಗ್ ಆದಮೇಲೆ ಒಂದು ಕೊಳವೆ, ಈ ರೀತಿ ನೀಟಾಗಿ ಹಾಕ್ಕೊಂಡು ಬಂದರೆ ಇಲ್ಲಿ ನೀವು ನೋಡಿ ಒಂದು ಹೋಲ್ ಪಕ್ಕ ಇನ್ನೊಂದು ಹೋಲ್ ಇದೆ ಅಲ್ವಾ, ಸೊ ಅಲ್ಲಿಂದ ಅಲ್ಲಿಗೆ ಮೂರು ಇಂಚು ಡಿಸ್ಟೆನ್ಸ್ ಇರುತ್ತೆ ಸಾಮಾನ್ಯವಾಗಿ. ಅಂದರೆ ನಮ್ಮನೆ ಇಲ್ಲಿ ಇರೋ ಕರ್ಟನ್ನಲ್ಲಿ ತ್ರೀ ಇಂಚಸ್ ಡಿಸ್ಟೆನ್ಸ್ ಇದೆ. ಸೊ ಹಾಗಾಗಿ ನಾನಿಲ್ಲಿ ಈ ಮೂರು ಇಂಚ್ಗೆ ಕೊಳವೆನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಗೊತ್ತಾಗ್ತಿದೆ ಅನ್ಕೋ ಅನ್ಕೋತೀನಿ. ಸೊ ಒಂದು ಹೋಲ ಒಂದು ಸ್ಟಾರ್ಟಿಂಗ್ ಹಾಕಿದ ಮೇಲೆ ಒಂದು ಕೊಳವೆ ಹಾಕಿ, ಆಮೇಲೆ ಇನ್ನೊಂದು ರಿಂಗ್ ಹಾಕಿ, ಮತ್ತು ಇನ್ನೊಂದು ಏನು ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪೈಪ್ ಟೈಪು, ಸೊ ಅದನ್ನು ಹಾಕ್ಕೊಳ್ಳಿ. ಈ ರೀತಿ ಕರ್ಟನ್ನ ಜೋಡಿಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ, ನೋಡಲಿಕ್ಕೂ ಅಷ್ಟೇ ನಿಮಗೆ ಗೊತ್ತಾಗುತ್ತೆ ಸೊ ಯಾವ ರೀತಿ ಕಾಣುತ್ತೆ ಅಂತ. ನೋಡಿ, ಈ ಥರ.
ಯಾರ್ಯಾರ ಮಲ್ಲಿ ನೀವು ಇದನ್ನು ಈ ಟಿಪ್ಸ್ನ ಫಾಲೋ ಮಾಡಿದ್ದೀರಾ, ಸೊ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನು ಯಾರಿಗೆ ಇದು ಯೂಸ್ ಆಯಿತು ಅವರು ದಯವಿಟ್ಟು ಈ ಥರ ಮಾಡ್ಕೊಳ್ಳಿ. ತುಂಬಾ ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಲೈನ್ಗೆ ನಾವು ಐರನ್ ಮಾಡಿದಾಗ ಯಾವ ರೀತಿ ಇರುತ್ತೆ ಅಲ್ವಾ ಒಂದು ಲೈನು, ಸೊ ಆ ರೀತಿ ನೀವೀಗ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ನೀಟಾಗಿದೆ. ನಾವು ಎಷ್ಟೇ ಪಕ್ಕಕ್ಕೆ ಇದನ್ನು ಜರ್ಗ್ಸಿದ್ರೂ ಇದು ಇದೇ ಏನು ನೀಟಾಗಿರುತ್ತೆ. ಸೊ ಈ ಟಿಪ್ಸು ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಪ್ರತಿಯೊಬ್ಬರು ಮನೇಲೂ ಕರ್ಟನ್ ಹಾಕಿರ್ತಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರಬೇಕಲ್ವ ವಿಂಡೋಸು. ಇವಾಗೆಲ್ಲ ದೊಡ್ಡ ದೊಡ್ಡ ವಿಂಡೋಸ್ ಇಟ್ಟಿರ್ತೀವಿ, ಸೊ ಅದಕ್ಕೆ ಅದಕ್ಕೆ ತಕ್ಕನಾಗಿ ಕರ್ಟನ್ ಹಾಕಿರ್ತೀವಿ. ಸೊ ಕರ್ಟನ್ನು ಏನು ಅಲ್ಲಿ ಅಲ್ಗಾಡಿರೋ ಥರ ಅನ್ಸರೆ ಚೆನ್ನಾಗಿ ಅನ್ಸಲ್ಲ. ಸೊ ಹಾಗಾಗಿ ಈ ಥರ ಪೈಪ್ನ ಯೂಸ್ ಮಾಡಿ ಈ ಟ್ರಿಕ್ಸ್ನ ಫಾಲೋ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಈ ರೀತಿ ಮಾಡಿದ್ದೀರಾ ಸೊ ಕೊನೆಯಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.